ಇದು ನಿಮ್ಮ ಮಗಳ ಏನು ನಿಮ್ ಮಗಳು ಎಷ್ಟ ಮಕ್ಕಳು ಹೋದ್ಮಗುನ ಇದು ನೋಡಿ ಮಗು ನೋಡಮ್ಮ ಕೆಲಸ ಮಾಡಿ ಆಗ ಇಪ್ಪತ್ತು ವರ್ಷಕ್ಕೆ ಹದಿನೆಂಟು ವರ್ಷಕ್ಕೆ ಏನಾಗ್ತದೆ ಅವ್ನಿಗೆ ಕನಿಷ್ಠ ಏನಾದ್ರು ಒಂದ್ ಮೂವತ್ ಮೂವತ್ತೈದು ಲಕ್ಷ ಆಗ್ತದೆ ಆಮೇಲೆ ಅವ್ನೇನು ಓದ್ಬಿಟ್ಟು ಏನೋ ಒಂದ್ ಏನೋ ಬಿಸ್ನೆಸ್ ಮಾಡ್ಕೊಬಹುದು ಅವ್ರನ್ನ ಮಾಡ್ಬಿಡೋಣ ஆனா அம்மா அம்மா அது பச்சி பச்சி மரு

ಮತ್ತೆ ಈಗ ದುಡ್ಡು ತಗೊಂಡು ಏನ್ ಮಾಡ್ತಿರಮ್ಮ ನಿಮ್ಮ ಗಂಡ್ ಮಗುನ ಹೆಣ್ಮಗು ದೊಡ್ಡ ಸಂಸಾರ ತುಂಬಾ ಜನ ಇದಾರೆ ಹುಂಬಾ ಜನ ಇದಾರೆ ಇಲ್ಲ ನಾನು ಏನ್ ಹೇಳುದು ಗೊತ್ತಾಗ ನಾವ್ ಕೊಡ್ತಾ ಇರೋದು ಮಗುಕೋಸಮ್ಮ ತಾಯಿ ತಿಳ್ಬಿಟ್ಟೆ ಮಗು ಒಳ್ಳೇದಾಗೆ ಅಂತ ನನ್ ಒಂದೇ ಮಗುನ ಒಂದ್ ಸ್ವಲ್ಪ ನಾನು ಏನ್ ಹೇಳುದು ಬೇಕಾದ್ರೆ ಒನ್ ನಾಲ್ಕು ಲಕ್ಷ ಒಂದು ಫಿಕ್ಸೆಡ್ ಡೆಪಾಸಿಟ್ ಅಲ್ಲಿ ಇಡ್ಬಿಟ್ರೇ ಅವನ್ ಮೈನರ್ ಆಗೋವರೆಗೂ ಅವನ್ ಕನಿಷ್ಠ ಒಂದು 20 ಇಪ್ಪತ್ತೈದು ಲಕ್ಷ ಆಗಿದ ತರ ಅವ್ನ ಜೂನ ಮಾಡೋ ಚೆನ್ನಾಗಿರುತ್ತೆ ಅಣ್ಣ ಎಲ್ಲಾ ಜೊತೆ ಕರ್ಸಿದಿ ನಾನು ಬ್ಯಾಂಕಿಗೆ ಚಾನ್ ಮಾಡ್ತೀನಿ ಮಾರ್ಕೆಟ್ ಮಾರ್ಕೆಟ್ ಮಾಡ್ಕೊಳ್ಳಿ ಅವನ್ ಲಕ್ಷ ಫಿಕ್ಸ್ಡ್ ಡೆಪಾಸಿಟ್ 15 ಇಲ್ಲ ನಾಲ್ಕು ಲಕ್ಷ ಮಾಡಿ ಬಾಪ್ಪ ಅವರು ಇರ್ತಾರೆ ನೋಡ್ಕೊಂತಾರೆ ತಗೊಳಮ್ಮ ಇದು ಆ ತಗೋರಿ ಬಾ ಅಂತಾರೆ